ಈ ವಿಡಿಯೋ ನೋಡ್ತಾ ಇರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಬೆಳ್ತಂಗಡಿ ತಾಲೂಕಿನ ಉಪ್ಪಿನಂಗಡಿಯಿಂದ ಇಲ್ಲಿಗೆ ಬಂದಿರುವಂಥದ್ದು. ನಾನೀಗ ಬಂದಿರುವಂಥ ಏಕೆಂದರೆ ನನಗೆ ಒಂದು ಕಾಯಿಲೆ ಇತ್ತು, ಅಂದರೆ ಪಲ್ಸ್, ಇದು ಮೂಲವೇದಿ ಅಂತ ಹೇಳ್ತಾರೆ. ಆ ಮೂಲವೇದಿ ಒಂದು 1.5 ವರ್ಷದಿಂದ ನಾನು ತುಂಬ ಕಷ್ಟಪಟ್ಟು ಯಾವುದೇ ಔಷಧಿಗಳನ್ನು ಪಡ್ಕೊಂಡ್ರೂ ನನಗೆ ಅದು ವಾಸಿಯಾಗಿರಲಿಲ್ಲ. ಆಗ ಒಂದು ದಿವಸ ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇದ್ದಾಗ ಬಸವರಾಜ್ ಸರ್ ಇದ್ದು ನಂಬರು, ಅವರು ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ದೆಲ್ಲ ನೋಡಿದ್ದೆ. ಆಗ ನೋಡಿದ ಮೇಲೆ ನಾನು ಅವರಲ್ಲಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಗಂಗಾಧರ್ ಅನ್ನೋರು ಆ ನಂಬರನ್ನು ರಿಸೀವ್ ಮಾಡಿಬಿಟ್ಟು ಅವರು ಹೇಳಿದರು, ಏನಂದರೆ ನಿಮ್ಮ ಊರಲ್ಲೇ ಒಬ್ಬರು TM2 student ಇದ್ದಾರೆ, ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರನ್ನ ಮೀಟ್ ಮಾಡಿ ಅಂತ. ಆಗ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ಮಂಗಳೂರಿನ ಕಿನ್ನಿಗೋಳಿಯಲ್ಲಿ ಇದ್ದಾರೆ ಅವರು, ವೀಣಾ ಅಂತೇಳಿ. ಅವರು ನನಗೆ ಈ ಮೂಲವೇದಿ ಸಮಸ್ಯೆಗೆ ಟ್ರೀಟ್ಮೆಂಟ್ ಹೇಳಿದರು. ಅದನ್ನು ಒಂದು 15 ದಿವಸ ಮಾಡಿದಾಗ ನನ್ನ 1.5 ವರ್ಷದಿಂದ ನಾನು ಅನುಭವಿಸ್ತಿದ್ದಂಥ ನೋವೆಲ್ಲ ಸಂಪೂರ್ಣವಾಗಿ ಗುಣವಾಯಿತು. ಆ ಗುಣ ಆದ ಮೇಲೆ ನನಗನ್ಸಿತ್ತು, ಇದರಲ್ಲಿ ಏನೋ ಇದೆ, ಇದನ್ನು ಸ್ವಲ್ಪ ನೋಡಬೇಕು ನನಗೆ ಅಂತ ಅನಿಸ್ಕೊಂಡು ನಾನು ಮತ್ತೆ ಇದರ ಬಗ್ಗೆ ಸ್ವಲ್ಪ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ನನಗೆ ಈ ಮೂಲವೇದಿ ಇರೋದು ಗುಣ ಆಗಿದೆ ಅಂತ ತಿಳಿದಂಥ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋಕೆ ಶುರು ಮಾಡಿದ್ರು, ನಿನಗೆ ಹೆಂಗೆ ಗುಣ ಆಯ್ತು ಅದು ಅಂತ. ಆಗ ನಾನು ಹೇಳಿದೆ, ಬಸವರಾಜ್ ಅಂತೇಳಿ ಈಗ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಯೂಟ್ಯೂಬಲ್ಲೆಲ್ಲ ಬರ್ತಾ ಇದೆ, ಅದನ್ನು ನೋಡಿಕೊಂಡು ನಾನು ಈ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಆಮೇಲೆ ಅದನ್ನು ಕೇಳಿಕೊಂಡು ನೀನು ಏನು ಮಾಡಿದೆ ಅಂತೇಳಿ ಇನ್ನೊಬ್ಬರಿಗೊಂದು ದೊಡ್ಡ ಸಮಸ್ಯೆ ಇತ್ತು, ಏನಂದರೆ ಜನನೇಂದ್ರಿಯದಲ್ಲಿ ದೊಡ್ಡ ಸಮಸ್ಯೆ ಆಗಿ ಅದು ಮದ್ದು ಯಾವುದೇ ಮದ್ದು ಆಗ್ತಾ ಇಲ್ಲ, ಅದಿನ್ನು ನೀನು ದೊಡ್ಡ ಆಸ್ಪತ್ರೆ ಮಂಗಳೂರಿಗೆ ಹೋಗಿ ಸರ್ಜರಿ ಮಾಡಿಸ್ಬೇಕಾಗತ್ತೆ ಅಂತ ಹೇಳಿದ್ದಿದ್ರು.
Hello hello, check check
ಆಗ ನನಗೆ ಇದರಲ್ಲಿ ಯೂಟ್ಯೂಬಲ್ಲಿ ನೋಡಿದಂಥ ಒಂದೇ ಒಂದು colortherapy. ಈ colortherapy ಏನಾಯ್ತು ಅಂತ ಹೇಳಿದ್ರೆ, ಈ ಸ್ಕೈ ಬ್ಲೂ ಕಲರನ್ನು ಅವರ ಜನನೇಂದ್ರಿಯಕ್ಕೆ hockey, ಇದನ್ನು ಹಾಕಿದರೆ ನಿಮಗೆ ದೊಡ್ಡ ಆಸ್ಪತ್ರೆಗೆ ಹೋಗುವಂಥ ಸಮಸ್ಯೆ ಬರುವುದಿಲ್ಲ ಅಂತ ಹೇಳಿದೆ.
check check, hello hello hello.
ಯಾವುದು ಹೇಗೆ ಹಾಕಬೇಕು? ಹಾಗಾದರೆ ಜನನೇಂದ್ರಿಯದ ಸುತ್ತ ರೌಂಡ್ ಉಂಗುರ ಥರ ಹಾಕಬೇಡಿ ಅಂತ ಹೇಳಿದೆ. 3 ದಿವಸ ಇದನ್ನು ಹಾಕಿದ ಮೇಲೆ ನನಗೆ ಫೋನ್ ಮಾಡಿ ಅಂತ ಹೇಳಿದೆ. ಹಾಗೆ ಅದನ್ನು ಹಾಕಿದ್ದಾರೆ. 3 ದಿವಸದ ಮೇಲೆ ಫೋನ್ ಮಾಡಿ ಹೇಳಿದರು, ನನಗೆ ಸ್ವಲ್ಪ ಇದರಿಂದ ರಿಕವರಿ ಆಗಿದೆ, ಕಮ್ಮಿ ಆಗಿದೆ ನೋವು, ಇನ್ನೇನು ಮಾಡಲಿ ಅಂತ ಕೇಳಿದರು. ಇನ್ನು ಕಲರ್ ರೆಡ್ ಹಾಕಿ ಅಂತ ಹೇಳಿದೆ. ರೆಡ್ 3 ದಿವಸ ಹಾಕಿದರು. ಈ ರೆಡ್ 3 ದಿವಸ ಹಾಕಿದ ಮೇಲೆ ಹೇಳಿದರು ಸಂಪೂರ್ಣ ಗುಣವಾಗಿದೆ, ಇನ್ನು ನಾನು ಆಸ್ಪತ್ರೆಗೆ ಹೋಗಬೇಕಾ, ಆ ಟ್ಯಾಬ್ಲೆಟ್ ತೊಗೊಳ್ಬೇಕಾ ಅಂತ ಕೇಳಿದರು. ಹಾಗಾದರೆ ಅದು ನನಗೆ ಗೊತ್ತಿಲ್ಲ, ನಿಮ್ಮ ಡಾಕ್ಟ್ರನ್ನ ನೀವು ಕೇಳಿ ಅಂತ ಹೇಳಿದ್ದೆ. ಅದು ಒಂದಾಯಿತು. ಆಮೇಲೆ ಇನ್ನೊಂದು, ಒಂದು ಮಗುವಿಗೆ 11 ವರ್ಷದ ಮಗು, 5 ವರ್ಷದಿಂದ ಈ ದೊಂಡೆಯಲ್ಲಿ ಏನು ಹೇಳ್ತಾರೆ, ಅದು ಇಂಗ್ಲೀಷಲ್ಲಿ ಟಾನ್ಸ್ಲಿನ್ ಅಂತ ಹೇಳ್ತಾರೆ, ಅದೊಂದು ಇತ್ತು. ಏನೇ ಕೋಲ್ಡ್ ಐಟಮ್ಗಳನ್ನು ತಿಂದರೆ ಜ್ವರ ಬರೋದು. ಅದಕ್ಕೆ ನಾನೇನು ಹೇಳಿದೆ, ಬಸವರಾಜ ಸರ್ದು ಈ colortherapy ಇದನ್ನು ನೋಡಿಕೊಂಡು ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕಿ, ಆಮೇಲೆ ಇದನ್ನು ಈ ರೌಂಡು ಈ ಥರ ಮೆಸಾಜ್ ಮಾಡಿ, ಆಮೇಲೆ ಇಲ್ಲಿ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಅದು 8 ದಿವಸದಲ್ಲಿ ರಿಕವರಿ ಆಗಿಬಿಟ್ಟು ನನ್ನ ಎದುರಿಗೇನೆ ಐಸ್ ಕ್ರೀಮ್ ತಿಂದರು, ಬಾಳೆಹಣ್ಣು ತಿಂದರು, ಇದರ ಎಲ್ಲ ಆಗಿ ವಾಸಿಯಾದರು. ಆಮೇಲೆ ಈಗ ನನಗೇನು ಅನಿಸಿತ್ತು, ಇದರಲ್ಲಿ ಇಷ್ಟೆಲ್ಲ ರಿಸಲ್ಟ್ ಬರ್ತಾ ಇದೆಯಲ್ಲ, ಇದನ್ನು ನಾನು ಸ್ವಲ್ಪ ಕಲಿಬೇಕು. ಕಲಿಬೇಕಾದರೆ ಇದಕ್ಕೆ ಎಜುಕೇಷನ್ ಬೇಕು. ನಾನು ಓದಿರುವಂಥದ್ದು ಬರೀ 4ನೇ ಕ್ಲಾಸು. ಆಮೇಲೆ ನಾನು ಮಾಡ್ತಾ ಇರುವಂಥ ಕೆಲಸ ಆಟೋ ಓಡಿಸೋದು, ಇದೆಲ್ಲ ಸಾಧ್ಯನಾ? ಆವಾಗ ನೋಡೋಣ, ಅಂತ ಹೇಳಿ ಬಸವರಾಜ್ ಸರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಹೇಳಿದರು, ಇದಕ್ಕೆ ವಿದ್ಯೆಯ ಅವಶ್ಯಕತೆ ಇಲ್ಲ, ಯಾರು ಬೇಕಾದರೂ ಇದನ್ನು ಕಲಿಬೋದು ಅಂತ ಹೇಳಿದರು. ಹಾಗಾಗಿ ನಾನು TM ಕ್ಲಾಸಿಗೆ ಜಾಯ್ನ್ ಆದೆ. ಜಾಯ್ನ್ ಆಗಿಬಿಟ್ಟು ಇಲ್ಲಿ ಬಂದು ನೋಡಿದರೆ ಈ ಬಸವರಾಜ್ ಸಾರು ಒಂದು 10-25 ಸಾವಿರ ಜನಕ್ಕೆ ಇದನ್ನು ಟ್ರೀಟ್ಮೆಂಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದರು. ಆದರೆ ಅವರು ಅಷ್ಟು ಟ್ರೀಟ್ಮೆಂಟ್ ಮಾಡಿದವರು ನಮ್ಮ ಹತ್ರ ಎಲ್ಲ ಹೇಗೆ ಮಾತಾಡ್ತಾರೆ, ನಾನೇನು ಓದಿಲ್ವಲ್ಲ ಅಂತ ಅಂದಾಗ ಅವ್ರು ನೋಡಿದರೆ ಅವರ ಮನೆಯಲ್ಲಿರುವಂಥ ಒಬ್ಬ ಅವರ ಮನೆಯ ಅತಿಥಿಯನ್ನೇ, ಅವರ ಅತಿಥಿಯಾಗಿರಲಿ ಅಥವಾ ಅವರ ಮನೆಯ ರಕ್ತ ಸಂಬಂಧಿಯಾಗಿರಲಿ, ಅವರನ್ನು ಯಾವ ಥರ ನೋಡ್ಕೊಳ್ತಾರ ಅದೇ ಥರ ನೋಡಿಕೊಂಡು ಚೆನ್ನಾಗಿ ನನಗೆ ಈ ವಿದ್ಯೆಯನ್ನು ಹೇಳ್ಕೊಟ್ಟಿದ್ದಾರೆ. ಇವತ್ತು ನಾನು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇದರಿಂದ ನಾನು ಏನು ನಿಮಗೆಲ್ಲ ಹೇಳೋಕ್ಕೆ ಬಯಸ್ತಿದ್ದೀನಿ ಅಂದರೆ, ಯಾರೇ ಆಗಿರಲಿ, ಯಾವುದೇ ತೊಂದರೆ ಸಮಸ್ಯೆಗಳಿದ್ದರೆ ಒಂದು ಸಾರಿ ಇದರ ಬಗ್ಗೆ ಈ ಕಡೆ ನೋಡಿ, ಇದರ ಬಗ್ಗೆ ನೀವು ತಿಳ್ಕೊಂಡು ಇದನ್ನು ಕಲಿಯಿರಿ. ನಿಮ್ಮ ಜೀವನದಲ್ಲಿ ಕೂಡ ಇದು ಒಳ್ಳೆಯದಾಗುತ್ತೆ. ನೀವು ಕೂಡ ಇದನ್ನು ಅಳವಡಿಸಿಕೊಂಡು ಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟು ಈ ವಿದ್ಯೆಯನ್ನು ಹೇಳಿಕೊಟ್ಟಂಥ ಬಸವರಾಜ ಗುರುಗಳಿಗೆ ನಾನು ಎಂದಿಗೂ ಚಿರಋಣಿಯಾಗಿ ಇರುತ್ತೇನೆ ಎಂದು ಹೇಳ್ತಾ ಇದ್ದೇನೆ. Thank you.